ಬೇಕೇ ಬೇಕು, ಬೇಕೇ ಬೇಕು.
ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು. ಏನೇ ಬರಲಿ, ಯಾರೇ ಬರಲಿ, ಡಿ ಸಿ ಬರಲಿ, ಎ ಸಿ ಬರಲಿ, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಜಗತ್ ಅಂಬೇಡ್ಕರ್ ಸರ್ಕಲ್ನಿಂದ ಯೂನಿಟಿ ಆಫ್ ಮೂಲ ನಿವಾಸಿ ಬಹುಜನ್ ಸಂಘಟನೆ ಹಾಗೂ ದೇವದಾಸಿ ಪದ್ಧತಿ ನಿರ್ಮೂಲನಾ ವೇದಿಕೆ ಹಾಗೂ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ಮಂಗಳಮುಖಿಯರ ಕ್ಷೇಮಾಭಿವೃದ್ಧಿ ಸಂಘದ ಕಲಬುರಗಿ ಘಟಕದ ವತಿಯಿಂದ ನಾವು ಮಾನ್ಯ ರಾಜ್ಯ ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತಾ ಇದ್ದೀವಿ ಈ ಸಂದರ್ಭದಲ್ಲಿ ಅಂತಂದ್ರೆ, ಮುಖ್ಯವಾಗಿ ಇವತ್ತು ಸಮಾಜದಿಂದ, ಇವತ್ತ ಹೆತ್ತವ್ರಲಿಂದ, ಮನೆಯವ್ರಲಿಂದ, ಬಂಧು ಬಾಂಧವರ್ಲಿಂದ ದೂರ ಆಗಿದಂಥವ್ರು ಯಾರನ್ನ ಇದ್ರ ಅದು ದೇವದಾಸಿಯರು, ಮಂಗಳಮುಖಿಯರು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳ್ಬೋದು. ದೇವದಾಸಿಯರ ಸಲುವಾಗಿ, ಮಂಗಳಮುಖಿಯರ ಸಲುವಾಗಿ ಸರ್ಕಾರ ಅನೇಕ ಸವಲತ್ತುಗಳನ್ನು ಕೊಡ್ತಾ ಇದ್ರು ಸಹಿತ ಎರಡ್ ಸಾವಿರದ ಆರು ಏಳರಲ್ಲಿ ಏನು ದೇವದಾಸಿಯರ ಸಮೀಕ್ಷೆ ಆಯಿತು, ಇಲ್ಲಿವರೆಗೆ ಆ ಸಮೀಕ್ಷೆಯನ್ನು ಆಗ್ಲಿಲ್ಲ. ಏನು ಎರಡ್ ಸಾವಿರದ ಆರು ಏಳರಲ್ಲಿ ಏನು ದೇವದಾಸಿಯರ ಸಮೀಕ್ಷೆ ಆಯಿತು, ಇವತ್ತು ಸುಮಾರು ಹತ್ತು ಹದಿನೈದು ವರ್ಷಗಳು ಕಳೆದ್ರೂ ಸಹಿತ ದೇವದಾಸಿಯರ ಬಗ್ಗೆ ಏನೋ ಸರ್ಕಾರ ಅವ್ರ ಮಕ್ಕಳ ಬಗ್ಗೆ, ಅವ್ರ ಬಂಧು ಬಾಂಧವರ ಬಗ್ಗೆ ಏನು ಕನಿಕರ ಮಾಡ್ತಾ ಇಲ್ಲ. ಅದಕ್ಕಾಗಿ ನಾವು ಇವತ್ತು ಜಗತ್ ಅಂಬೇಡ್ಕರ್ ಸರ್ಕಲ್ನಿಂದ ಈ ಕಲಬುರಗಿ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಪಾದಯಾತ್ರೆ ಮಾಡುವುದರ ಮೂಲಕ ನಾವು ಸರ್ಕಾರಕ್ಕ ಏನು ಮನವಿ ಮಾಡ್ಕೊಳ್ತಾ ಇದ್ದೀವಿ ಅಂತಂದ್ರೆ, ಇವತ್ತ ಎಲ್ಲದರ ಬಗ್ಗೆ ನೀವು ದನಿ ಎತ್ತೀರಿ, ಕಣ್ಣು ತೆರಿತೀರಿ, ಆದ್ರೆ ದೇವದಾಸಿಯರ ಬಗ್ಗೆ, ಅವ್ರ ಮಕ್ಕಳ ಎಜುಕೇಶನ್ ಬಗ್ಗೆ, ಶಿಕ್ಷಣದ ಬಗ್ಗೆ ನೀವು ಕಣ್ಣೆತ್ತಿ ನೋಡಬೇಕು, ಅದಕ್ಕೆ ಪುನರ್ ಸಮೀಕ್ಷೆ ಮಾಡಬೇಕು ಅಂತೇಳಿ ನಾವು ಸರ್ಕಾರಕ್ಕ ಈ ಮೂಲಕ ಒತ್ತಾಯ ಮಾಡ್ತಾ ಇದೀವಿ ಸರ್.
ನಿಮ್ಮ ಹೆಸರು?